ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ನಮ್ಮ ಮನೆಯ ಒಂದು ಕೆಲಸ. ಇವತ್ತು ಈ Gangaraju life style ಒಂದು ಚಾನಲಿನ ಒಂದು ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ನಮ್ಮ ಮನೆಯ ಕೆಲಸ. ಚೇಂಬರು ರೋಡೆಲ್ಲ ಇದಾಕ್ಬಿಟ್ಟು ಚೇಂಬರ್ ಗಿಂಬರ್ ಎಲ್ಲ ಕಿತ್ತು ಬಿಸಾಕಿದ್ರು ನೋಡಿ ಫ್ರೆಂಡ್ಸ್. ಇವೆಲ್ಲ ಮಿನಿ ಚೇಂಬರ್ಗಳು ಹಾಕ್ತಾ ಇದ್ದಾರೆ, ಹಾಕಿದ್ದಾರೆ. ರೋಡು ಆಗಿರಲಿಲ್ಲ, ಕಾಂಕ್ರೀಟ್ ರೋಡ್ ಆಗ್ತಾಯಿದೆ ನೋಡಿ, ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಈಗ ನೋಡಿ ಇವತ್ತು ಎಲ್ಲ ಅದನ್ನೆಲ್ಲ ಚೇಂಬರೆಲ್ಲ ಬಿಡಿಸ್ಕೊಂಡು ನಮ್ಮ ಲೈನ್ಗೆ 3 ಚೇಂಬರ್ ಬರ್ತವೆ. ನಾನೇ ನಿಂತ್ಕೊಂಡು ಖುದ್ದಾಗಿ ಮಾಡ್ಕೊಬೇಕು ಇವೆಲ್ಲ. ಕೂಲಿ ಕೊಟ್ಟು ಆಳುಗಳು ಇಟ್ಕೊಂಡು, ಆಳುಗಳು ಸಿಗಲ್ಲ ಕೆಲಸ ಮಾಡೋಕ್ಕೆ. ಇವೆಲ್ಲ ನೋಡಿ ನಾನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವ್ಯಾವ ರೀತಿ ಮಾಡ್ತಾಯಿದ್ದೀನಿ, ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಚೇಂಬರ್ಗಳು ಸುತ್ತಲೂ ಇವಾಗ ಏನು ಮಾಡ್ಬೇಕಂದ್ರೆ ಸುತ್ತಲೆಲ್ಲ ಜಲ್ಲಿ ಹಾಕೋಕ್ಕಿಂತ ಮುಂಚೆಗೆಲ್ಲ ಬಿಡಿಸ್ಬೇಕು. ಈಗ ನೋಡಿ ನಾನು ಎಲ್ಲ ಬಿಡಿಸ್ತಾ ಇದ್ದೀನಿ. ಬಿಡಿಸಿರೋದು ಯಾರು ವಿಡಿಯೋ ಮಾಡೋಕ್ಕೆ ಇಲ್ಲಿ ಟ್ರೈಪೋಡ್ ಇಟ್ಕೊಳಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ನೀರು ಬೇರೆ ಬಂದ್ಬಿಡ್ತು, ಇಲ್ಲಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಬಿಡಿಸಾದ್ಮೇಲೆ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಲೈನ್ಗೆ 3 ಚೇಂಬರ್ ಬರುತ್ತೆ. 3 ಚೇಂಬರನ್ನು ಬಿಡಿಸಿದ್ದೀವಿ. ಈಗ ಬಿಡಿಸ್ಬಿಟ್ಟು ಸುತ್ತಲೂ ಕಲ್ಲಿಕ್ಕಿ ಆ ಸುತ್ತಲೂ ಜಲ್ಲಿ ಬಿಟ್ಕೊಂಡು ಆ ಕಾಂಕ್ರೀಟ್ ಹಾಕಿದ್ಮೇಲೆ ಕಲ್ಲೆಲ್ಲ ಎತ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಅಲ್ಲಿ ಆ ಕಡೆ ಮನೆಯಿಂದದು ನಾನೇ ಪೈಪು ಹಾಕ್ಕೊಟ್ಟೆ. ಅದು ನಮ್ಮದೇ, ಆ ಕಡೆದು, ಆ ಕಡೆಯಿಂದ ಹಾಕಿದ್ದೀನಿ ಪೈಪು. ನೋಡಿ ಫ್ರೆಂಡ್ಸ್, ಫುಲ್ಲು ನೀರು ಕಿತ್ಕೊಂಡು ಹೋಗ್ಬಿಡ್ತು. ನೋಡಿ ಫ್ರೆಂಡ್ಸ್, ಅದೇ ಪೈಪ್ ಹಾಕೊಂಬಂದಿದ್ದೀವಿ ಇವಾಗ. ನೋಡಿ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳುಗಳು ಅವರೇ ಪೈಪ್ ಹಾಕ್ಕೊಂಡು ಕೆಲಸ ಮಾಡ್ಕೊತಾರೆ. ಇಲ್ಲೇ ನಮ್ಮ ಪಕ್ಕದ ಮನೆಯವರೇ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡ್ತವ್ರೆ. ಅಲ್ಲಿ ಪೈಪೆಲ್ಲ ಕಟ್ಟಾಗ್ಬಿಟ್ಟಿತ್ತು, ಅಲ್ಲೂ ಎಲ್ಲ ರೆಡಿ ಮಾಡ್ತಾವ್ರೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಈ ರೀತಿ ಇದೆ ನಮ್ಮದು ಕೆಲಸ. ಆ ಕಡೆಯಿಂದ ಎಲ್ಲ ರೋಡೆಲ್ಲ ಮಟ್ಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲ ಮಣ್ಣೆಲ್ಲ ಎತ್ತಾಕ್ತು. ಈಗ ಎತ್ತಾಕಿ 3 ದಿನದಿಂದ ಇದೇ ಕೆಲಸ ಆಗೈತೆ ನೋಡಿ ಫ್ರೆಂಡ್ಸ್. ಅದು ಬೇರೆ ನೀರು ಬೇರೆ ಪೈಪ್, ನೀರಿನ ಪೈಪ್ ಬೇರೆ ಒಡೆದೋಯ್ತು ನಮ್ಮ ಪಕ್ಕದ ಮನೆ ಕಡೆಯದ್ದು. ಅದನ್ನೆಲ್ಲ ಇದು ಮಾಡಿ ಈಗ ಫುಲ್ಲಾಗಿ ಚೇಂಬರ್ಗಳನ್ನೆಲ್ಲ ಬಿಡಿಸ್ತಾ ಇದ್ದೀವಿ. ಚೇಂಬರೆಲ್ಲ ಬಿಡಿಸಿ ನೀಟಾಗಿ ಪೈಪ್ಗಳು ಕಲೆಕ್ಷನ್ಗಳೆಲ್ಲ ಕೊಟ್ಟು ಕೇಬಲ್ ಕಲೆಕ್ಷನ್ಗಳೆಲ್ಲ ಕೊಡಬೇಕು. ನಮ್ಮದೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಇಕ್ಬೇಕು ಇವಾಗ. ಆ ಚೇಂಬರ್ ಒಳಗಡೆ ಅದು ಕ್ಯಾಪ್ ಎತ್ಕೊಳ್ಳೋ ಥರ ಈ ಥರ ಇಕ್ಕಿ ಎತ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಈಗ ಮಾಡಿದ್ದೀನಿ, ಇದು ವಿಡಿಯೋ ಮಾಡಿರೋದು ವಿಡಿಯೋ ಮಾಡೋಕ್ಕಾಗಿಲ್ಲ, ಮಾಡಾದ್ಮೇಲೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಮನೆಯಿಂದ ಪೈಪ್ ಹಾಕ್ಕೊಂಬಂದು ನೋಡಿ, ಅವ್ರ ಪಕ್ಕದ ಮನೆಯವ್ರು ಪೈಪ್ ಹಾಕ್ಕೊಂತ ಇದ್ದಾರೆ. ನೋಡಿ, ಈ ಥರ ಜೋಡಿಸ್ಕೊಂಬರ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಫಸ್ಟ್ನೇದು ಚೇಂಬರು, ಆ ಕಡೆದು ಎರಡನೇದು. ನೋಡಿ, ಆ ಕಡೆಯಿಂದ ಇಲ್ಲಿ ಪೈಪ್ ಹಾಕ್ತಾ ಇದ್ದಾರೆ. ಅಲ್ಲಿ ಕಲ್ಲು ಕುಣ್ಸೋಕ್ಕಾಗಲ್ಲ, ಪಕ್ಕಕ್ಕೆ ಎಳ್ಕೊಂಡು ಹಾಕ್ಬೇಕಂತೇಳಿ. ನೋಡಿ, ಇಲ್ಲಿ ನಮ್ಮ ಅಪ್ಪವ್ರು ಒಗಿತಾವ್ರೆ, ಆ ಚೇಂಬರೆಲ್ಲ ಬಿಡಿಸ್ತಾವ್ರೆ ನೋಡಿರಿ ಫ್ರೆಂಡ್ಸ್. ಸೋತ್ಲು ಬಿಡಿಸ್ಬೇಕಿದು. ನಂದು ನಮ್ಮ ಅಪ್ಪಂದು ಇಬ್ಬರದು ಬೆಳಗಿನ ಸಾಯಂಕಾಲವರೆಗೂ ಇದೇ ಕೆಲಸ ಆಗೈತೆ. 2 ದಿನದಿಂದ ಇದೇ ಕೆಲಸ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಬೇರೆಯವ್ರಿಗೆ ಕೂಲಿ ಕೊಟ್ಟು ಮಾಡ್ಸೋಕ್ಕಾಗಲ್ಲ ಅಂತೇಳಿ ನಾವೇ ನಿಂತ್ಕೊಂಡು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಕೂಲಿಯವರು ಸಿಗಲ್ಲ ಫ್ರೆಂಡ್ಸ್, ಸಿಕ್ಕಿದ್ರೂ ಸಿಕ್ಕಾಪಟ್ಟೆ ರೇಟು ಅವ್ರಿಗೆ. ನೋಡಿ ಫ್ರೆಂಡ್ಸ್, thank you.